ಓ
ಹಬ್ಬ ಅಂತೂ ಮುಗೀತ.
ಹಬ್ಬ
ಅದೇ ಮುಂಜಾನೆ ಆತಲ್ಲ.
ಸ್ವಾತಂತ್ರ್ಯ ದಿನಾಚರಣೆ ಅದ.
ಹ್ಮ್ ಮುಗೀತ.
ಹ್ಮ್ ಅದು ಮುಗೀತು. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಶುಕ್ರವಾರ. ಇಲ್ಲಿ ನೋಡ ಸಾನಿ ತಮ್ಮನ್ನ
ಹೌದಾ? ಏನ್ ಮಾಡತ್ತಿ ಮಮ್ಮಿ ನೀನು?
Chowmein noodles.
Chowmein noodles ಅದೇವ್ವ ಹೊಸ ಆಗ್ಬೋದು ನೋಡತ್ತೀನಿ ನೋಡ್ ನಾನು.
ಹಾಂ ನೋಡಿಲ್ಲ, ನೋಡಕತ್ತಿದಿಲ್ಲ.
ಹ್ಞೂ
ಸಂತೆ ತೊಗೊಂಬಂದು ಇವತ್ತು ಚೌಮೀನ್ ನೂಡಲ್ಸ್ ಮಸ್ತ್ ಆಕತ್ತದ,
ಮಸ್ತ್ ಆಗತ್ತಲ್ಲ.
ಸೂಪರ್ ಆಕತ್ತೆ.
ಇದು ಇರ್ತೈತಲ್ವ ನನಗೆ ಫಸ್ಟ್ ತೆಗೆದು ಇದು ಮಾಡಿ ನನಗೆ. ಯಾಕೆ ಎದಕ್ಕಂದ್ರೆ ನಾ ತಿನ್ನೋದೇ ಇಲ್ಲಿದೆ ಗಜ್ರಿ,
ಹ್ಞೂ ಹ್ಞೂ ತಗೋ, ತಿನ್ನೊಂದು ತಗೋ. ಎಲ್ಲಾನು ತಿನ್ಬೇಕು, ಗಜರನು ತಿನ್ಬೇಕು, ಎಲ್ಲ ತಿನ್ಬೇಕು.
ಇದು ಮೆಣಸಿನ್ಕಾಯಿ, ಇದು ಇಲ್ಲಿ ನನಗೆ ಇದು ಇರಲಿ, ಇದು ಇದು ಬ್ಯಾ ನನಗೆ.
ಹ್ಞೂ ಹ್ಞೂ
ಮಮ್ಮಿ ಮಮ್ಮಿ ರೆಡಿ ಆಗತೈತಿ ನೋಡಿಲ್ಲೇ.
ಓ ಓ ಹ್ಞೂ ಅದ ರೆಡಿ ಆಕತ್ತಿಲ್ಲ, ನಾನು ರೆಡಿ ಮಾಡಾಕತ್ತೀನಿ.
ಏನಿದೆ
ಅದ ಚೌಮೀನ್ ಅದ ಯೋಯೋ ಚೌಮೀನ್.
ಮಮ್ಮಿ? ಏನಿದೆ?
ಯೋ ಯೋ
ಹಾ, ನಾ ಹಂಗ ಅಂದೆ.
ಯಾವ ಚಾವ್ಮೀನ್.
ಚೌಮೀನ್ ನೂಡಲ್ಸ್ ಅಂತ ನೋಡುವ ಇದು.
ಹ್ಮ್
ನೂಡಲ್ಸ್ ಅವಷ್ಟ ನಾ ಹಂಗ.
ನಾನು ಬರೀ ಮ್ಯಾಗಿ ಅಷ್ಟ ನೋಡಿದ್ದೆ, ನೂಡಲ್ಸ್ ನೋಡಿದ್ದಿಲ್ಲ.
ಮಮ್ಮಿ ನೀ ದವಾಖಾನೆ ಕರ್ಕೊಂಡು ಹೋಗಿಲ್ಲ ನನಗೆ?
ನೀನವಲ್ಲ ಅಂದ್ರೆ ಸಂಜೆ ಮುಂದೆ ಬಾರೋ ಹೋಗೋಣ, ಕಾಯಿಪಲ್ಲೆ ಕುಕ್ಕಿವಿ ಅದ ದಾರಿ ಒಳಗೆ ಐತಿ ಅಂದ್ರೆ ನಾವು ಅಲ್ವಾ ಆರಾಮ ಆತಂದಿಲ್ಲ ನೀನ.
ತಡಿ ತಡಿ.
ಇಲ್ಲವ ನನಗೆ ಆರಾಮಾಗಿಲ್ಲ. ತಡಿ ಇದು ಟೇಸ್ಟ್ ಮಾಡತ್ತಾಳೆ ಬಾಯಿಗೆ ಹಿಡ್ಕೊಂಡು.
ನಡ ಅಂತಂದ್ರೆ ಒಂದು ಒಂದ ಹಾಂ
ಹ್ಮ್ ಮಸ್ತ್ ಟೇಸ್ಟ್ ಆಗೈತಿ.
ಹೌದಾ ತಮನ್ನ ಹೆಂಗೈತಿ?
ಹ್ಞೂ ಚಮಚನ ತಿನ್ನತ್ತನ.
ಸೂಪರ್ ಆಗೈತಿ ಚಿಂಚಾಂಗ್ ಮ್ಯಾಗಿ.
ಚಿಂಚ ಅಲ್ರಿ, ಚೌಮಿಯಾ ನೂಡಲ್ಸ್.
ಹಾಂ, ಚೌಮ್ಯಾನ್ ನೂಡಲ್ಸ್ ಮತ್ತು ತಮನ್ನ ಅಂದ ಚಿಂಚಾಂಗ್ ನೂಡಲ್ಸ್ ಅಂತೇಳಿ.
ಹಾಂ, ಆಕಿಗೆ ಅನ್ನಕ್ಕೆ ಬಂದಿದ್ದಿಲ್ರಿ ಅದು. ಮತ್ತು ನೀವು ಅದನ್ನ ಹೆಸರು ಇಡಬಾಡ್ರಿ ಅದಕ್ಕೆ, ಅದ್ರ ಹೆಸರು ಚಲೋ ಐತಿ ಚೌಮಿಯಾ ನೂಡಲ್ಸ್ ಅಂತೇಳಿ.
ಹ್ಞೂ,
ಹೆಂಗೈತೆ ಸಾನಿಯಾ ಟೇಸ್ಟ್?
ಟೇಸ್ಟ್ ಮಸ್ತ್ ಆಗೈತಿ.
ಮಾಡಿದ್ದು ಯಾರು ಮತ್ತೆ?
ಸೂಪರ್,
ಭಾರಿ. ನಾನ ಮಾಡೇನದ, ಅದಕ್ಕೆ ಟೇಸ್ಟ್ ಆಗ್ಯದ.
ಹ್ಞೂ ಜಬರ್ದಸ್ತ್ ನೋಡ್ರಿ.
ಮಸ್ತ್ ಮಸ್ತ್ ಮಸ್ತ್.
ನಾಲ್ಕು ಪ್ಲೇಟ್ ಆತ್ರಿ. ಇಷ್ಟ ನಾವು ಅಲ್ಲಿ ರೆಸ್ಟೋರೆಂಟ್ ಇಲ್ಲ ಅಂಗಡಿ ಒಳಗೆ ಏನು ತಿನ್ನಕ್ಕೆ ಹೋದಿಪ್ಪ ಅಂತ ಹೇಳಿದ್ರೆ ಎಷ್ಟು ದುಡ್ಡು ಖರ್ಚಾಕತಿ. ಬರೀ ಮೂವತ್ತು ರೂಪಾಯಿ ಒಂದಲ್ಲ ಅದು ಪ್ಯಾಕೆಟ್, ಮೂವತ್ತು ರೂಪಾಯಿ ಒಂದು ಪ್ಯಾಕೆಟ್ ಮಾಡಿದ್ ತೊಗೊಂಬಂದಿಪ್ಪ ಅಂದ್ರೆ ಎರಡು ಸಲ ಮಾಡ್ಬೋದು.
ಹ್ಮ್ ಮನಿ ಮಂದಿ ಎಲ್ಲ ತಿಂತಾರ.
ಒಂದೊಂದು ಮಂದಿ ತಿನ್ಬೋತಾರೆ, ಒಂದೊಂದು
ಹಾಂ
ಮೂರ್ ಸತ ಮಾಡ್ಬೋದ.
ಒಂದೊಂದು ಮಂದಿ ತಿನ್ಬೋದು.
ಹ್ಞೂ ಒಂದು ಪ್ಯಾಕೆಟ್ ತಂದ್ವಿ ಅಂದ್ರೆ ನಾಲ್ಕು ಮಂದಿ ಇದ್ರೆ ಮೂರು ಸತ ಮಾಡ್ಬೋದು, ಮನ್ಯಾಗ ಭಾಳ ಮಂದಿ ಇದ್ರೆ ಅಂದ್ರೆ ಎರಡು ಸಲ ಮಾಡ್ಬೋದು, ಅಷ್ಟು ಇರ್ತಾವೆ ರೀ.
ಇನ್ನು ಅದಕ್ಕಿಂತ ಜಗ್ ಮಂದಿ ಇದ್ರೆ ಒಂದೇ ಸತ ಮಾಡ್ಬೋದು.
ಹ್ಞೂ ಏನದು
ಕೇಕ್ ಅದ ಒಂದ್ ಮಧ್ಯಾಹ್ನ ಇಟ್ಕೊಂಡ್ ಕುಂತಿದ್ದೆ ನಾ.
ಇದಕ್ಕೆ ತರಿಸಿದ್ದೆ ನೀನು ಅದನ್ನ? ಇದಕ್ಕರ್ಧ ನಿನಗರ್ಧ.
ಬೆಳಗ್ಗೆ ಒಂದ್ ನಾಯಿಗೆ ಹಾಕೇನಿ, ಒಂದು ಬೆಕ್ಕಿಗೆ ಹಾಕೇನಿ.
ಹ್ಞೂ ಇದು ನೋಡಿಲ್ಲ, ಹಾಲು ಹಾಕಿದ್ರೆ ಹಾಲು ಕುಡಿಯಂಗಿಲ್ಲ, ಅನ್ನ ಹಾಕಿದ್ರೆ ಅನ್ನ ತಿನ್ನಲ್ಲ, ಕೇಕ್ ಬೇಕಂತ ಅದು ಕಪ್ಪ ಕಪ್ಪ ತಿನ್ನಕತ್ತದ ನೋಡು.
ಬ್ರ್ಯಾಂಡೆಡ್ ಬೇಕದ.
ವೇದಾಂತ ಮಕ್ಕೊಂಡಿದ್ದೆ ಮಕ್ಕೊಂಡಿದ್ದೆ
ಹ್ಞೂ ಇದೇ ಮತ್ತೆ
The next day.
ಇವ ನೋಡ್ರಿ ಇಲ್ಲಿ ಬೆಳಿಗ್ಗೆ ಎದ್ದು ಹೋಗಿ ಸಾನಿಯ ಹಾಲು ತೊಗೊಂಬಂದಾರಿ. ಆಮೇಲೆ ಇದು ಬಟರ್ ರೀ, ಇಪ್ಪತ್ತು ರೂಪಾಯಿ ಒಂದು ಪ್ಯಾಕೆಟ್ ಅಂತ ರೀ, ಇವನು ತೊಗೊಂಬಂದಾಳ್ರಿ. ಚಲೋ ಅದಾವ ರೀ ಬಟರ್. ಎರಡು ತಿಂದ್ಬಿಟ್ಟು ಅಂದ್ರೆ ಸಾಕು ನೋಡ್ರಿ, ಅಷ್ಟು ಇದಾಗ್ತೈತೆ ರೀ. ಬಿಸ್ಕಿಟ್ ಬ್ಯಾಡ ಅಂತೇಳಿ ಇವತ್ತು ಬಟರ್ ತೊಗೊಂಬಂದಾಳ್ರಿ. ಆಮೇಲೆ ನಿನ್ನೆ ಸಂತೆಗೆ ಇವನ್ನ ಇಪ್ಪತ್ತು ರೂಪಾಯ್ದು ರೀ ಇವು ಮೊಳಕೆ ಎಷ್ಟಕ್ಕೊಂದು ಕೊಟ್ಟಾರ ನೋಡ್ರಿ. ಇದೇನು ರೀ ಮಡ್ಕೆ ಕಾಳಿತ್ತು ಮೊಳಕೆ ರೀ ಇವು. ಪಲ್ಯ ಅಂತ ಅಷ್ಟು ರುಚಿ ಆಗ್ತೈತೆ ರೀ ಇದು. ಎಷ್ಟೆಷ್ಟು ಉದ್ದ ಬಂದ ನೋಡ್ರಿ ಮೊಳಕೆ. ಅಂದರೆ ಪಲ್ಯ ಮಾಡ್ಬಿಡ್ತೇನೆ ರೀ ಈಗ ಇದ್ರದ್ದು. ಇಲ್ಲ ಹಿಂಗೆ ಇಟ್ಟಿವಪ್ಪ ಅಂತ ಹೇಳಿದ್ರೆ ಕೆಟ್ಟು ಬಿಡ್ತಾವೆ. ಫ್ರಿಜ್ ಇತ್ತಂದ್ರೆ ಏನು ಆಗಂಗಿಲ್ಲ ರೀ. ಇವು ನಿನ್ನೆ ತೊಗೊಂಬಂದಲ್ಲ ರೀ, ಹಾಗಾಗಿ ಮತ್ತು ಇವತ್ತು ಬಿಟ್ವಿಪ್ಪ ಅಂದ್ರೆ ಏನು ಕರ್ರಗಾಗ್ಬಿಡ್ತಾವ್ರಿ. ಅದಕ್ಕೆ ಪಲ್ಯ ಮಾಡಿಬಿಡ್ತೇನೆ ರೀ. ಇವಾಗ ನೋಡ್ರಿ ಪಲ್ಯ ಅಂತ ರೆಡಿ ಆತ್ರಿ. ಇದನ್ನು ಭಾಳ ನೀರು ಹಾಕಿ ಕುದಿಸ್ಕೊಬಾರ್ದ್ರಿ. ಅಷ್ಟ ಒಗ್ಗರಣೆ ಕೊಟ್ಟು ಒಂದು ಐದು ನಿಮಿಷ ಎಣ್ಣೆ ಒಳಗನ ಸ್ವಲ್ಪ ಕುದಿಸ್ಕೊಂಬಿಟ್ರೆ ಸಾಕು. ನೀರು ಹಾಕಿ ಕುದಿಸಿರೋದಂತ್ರ ಮೊಳಕೆ ಒಡೆದಿರ್ತೈತಲ್ರಿ, ಅದ್ರೊಳಗಿಂದೆಲ್ಲ ಅಂಶ ಹೋಗ್ಬಿಡ್ತೈತ್ರಿ. ಹಂಗಾಗಿ ಸ್ವಲ್ಪ ಒಗ್ಗರಣೆ ಕೊಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಹೋಗಕ್ಕನ ಬೇಯಂಗೆ ತಾಟ್ ಮುಚ್ಚಿ ಬಿಟ್ಬಿಡಕ್ರಿ. ಆಮೇಲೆ ಈ ಕಡೆಗೆ ಇವನ್ನ ಹೆಸ್ರು ಬೇಳೆ ಸ್ವಲ್ಪ ಹುರ್ಕೊಳಕತ್ತೇನೆ, ಬಿಸಿ ಮಾಡ್ಕೊಳಕತ್ತೇನೆ ರೀ. ಯಾಕಂದ್ರೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಐತಲ್ರಿ, ಹಂಗಾಗಿ ಮನ್ಯಾಗ ಸ್ವಲ್ಪ ಏನೋ ಸ್ವೀಟ್ ಮಾಡಿದ್ರೆ ಆತಂಥೇಳಿ ಇವನ್ನ ಹೆಸ್ರು ಬೇಳೆ ಪಾಯಸ ಮಾಡ್ಬೇಕಂಥೇಳಿ ಸ್ವಲ್ಪ ಹುರ್ಕೊಳಕತ್ತೀನಿ ನೋಡ್ರಿ ನಾ. ಇವಾಗ ನೋಡ್ರಿಪ್ಪ, ನಾನು ಹೆಸ್ರು ಬೇಳೆನ ಹುರ್ಕೊಂಡು ಮತ್ತು ತೊಳ್ಕೊಂಡು ಕುಕ್ಕರ್ ಒಳಗೆ ಹಾಕಿ ಒಂದು ಸಿಟಿ ಮಾಡಿಸಿದೆ ರೀ. ಒಂದು ಸಿಟಿ ಮಾಡೋದ್ರೊಳಗೆ ಎಷ್ಟು ಹಣ್ಣು ಅನ್ಕುದ್ದ ನೋಡ್ರಿ. ಈ ಥರನ ಆಗ್ಬೇಕು ರೀ ಹೆಸ್ರು ಬೇಳೆ ಪಾಯಸ ಮಾಡಾಕ್ರಿ. ಇಲ್ಲಾಂದ್ರೆ ಅವು ಹಂಗೆ ಅಗಳಗಳಿದ್ದಪ್ಪ ಅಂದ್ರೆ ಅವು ಚಲೋ ಆಗಂಗಿಲ್ಲ ಪಾಯಸ. ಇದಕ್ಕೆ ನಾನೀಗ ಬೆಲ್ಲ ಮತ್ತು ಇಲ್ಲಿ ಕೊಬ್ಬರಿ ಸ ಏನ್ರಿ ಅದನ್ನು ತುರಿದು ಇಟ್ಕೊಂಡೀನಿ ರೀ. ಆಮೇಲೆ ಇಲ್ಲಿ ಏಲಕ್ಕಿ ಪೌಡ್ರ್ ಇದೆ, ಏಲಕ್ಕಿ ಜಜ್ಕೊಂಡೀನಿ ರೀ ಹಂಗೆ ಸ್ವಲ್ಪ. ಆಮೇಲೆ ಈಗ ಬೆಲ್ಲ ಅದನ್ನೆಲ್ಲ ಹಾಕಿಬಿಡೋಣ ರೀ ಇದ್ರೊಳಗೆ. ಈಗ ನೋಡ್ರಿ ಬೆಲ್ಲ ಹಾಕಿದ್ದೆ ರೀ ನಾನು. ಅಂದ್ರೆ ಬೆಲ್ಲನ ಕರಗಿಸ್ಕೊಂಡು ಅದನ್ನು ಸೋಸ್ಕೊಂಡು ಪಾನ್ಕ ಅಷ್ಟ ಹಾಕಿದ್ದೆ ರೀ ನಾನು. ಲಗುನ ಹಾಕಿಬಿಟ್ಟೆ, ಯಾಕಂದ್ರೆ ಭಾಳ ಕುದ್ಬಿಟ್ಟವು ಬ್ಯಾಳೆ ಮತ್ತೆಲ್ಲ ಇದಾಗಬಾರ್ದು ಅಂತಂದು ಹೇಳಿ ಫ್ರೆಂಡ್ಸ. ಈಗ ನೋಡ್ರಿ ಇದಕ್ಕೆ ಕೊಬ್ಬರಿ ಸೋಸ್ಲನ ಹಾಕಿಬಿಡೋಣ ರೀ ಇದ್ರೊಳಗನ. ಇದನ್ನು ಸ್ವಲ್ಪ ಈ ಥರ ತಿರುಗಿಸ್ಕೊಂಬಿಡೋಣ ರೀ. ಏಲಕ್ಕಿ ಪೌಡ್ರು ಮತ್ತು ಇದನ್ನು ಹಾಕೀನಿ ರೀ ಕೊಬ್ಬರಿ ಸೋಸ್ಲನ. ಇದೊಂದು ಕುದಿ ಕುದೀತಪ್ಪ ಅಂತ ಹೇಳಿದ್ರೆ ತುಪ್ಪದೊಳಗೆ ಇವು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮ್ ಅದಾವ ರೀ, ಇವನ್ನ ಕರ್ಕೊಂಬಿಡ್ತೇನೆ ರೀ. ಕರ್ಕೊಂಡು ಅದಕ್ಕೆ ಒಳಗೆ ಹಾಕಿಬಿಟ್ಟಿಪ್ಪ ಅಂದ್ರೆ ಏನ್ರಿ ಅವು ಹೆಸ್ರು ಬೇಳೆ ಪಾಯಸ ರೆಡಿ ಆಗಿರ್ತೈತೆ ನೋಡ್ರಿ. ನೋಡ್ರಿ ಈಗ ಗೋಡಂಬಿ ಮತ್ತು ಬಾದಾಮನ್ನ ನಾನು ತುಪ್ಪದೊಳಗೆ ಫ್ರೈ ಮಾಡ್ಕೊಂಡೆ ರೀ. ಈಗ ಇದಕ್ಕೆ ಹಾಕಿಬಿಡೋಣ ರೀ. ಹಾಕಿ ಚಲೋ ಹೊತ್ನಾಗ ಕೈ ಆಡೋಣ ರೀ. ಇವಾಗ ಎಷ್ಟು ಘಮ ಘಮ ವಾಸನೆ ಬರತ್ತದ ಗೊತ್ತೇನು ರೀ. ಫಸ್ಟಾಗೆ ಏಲಕ್ಕಿ ಹಾಕಿ ಕುಳಿಗನ ಸ್ಮೆಲ್ ಬರತೈತ್ರಿ ಅದು. ಇವಾಗ ತುಪ್ಪದೊಳಗೆ ಅವನ್ನೆಲ್ಲ ಹುರಿದು ಹಾಕಿದ್ ನೋಡ್ರಿ, ಇನ್ನೂ ಮಸ್ತ್ ಬರತೈತೆ ನೋಡ್ರಿ ಫ್ರೆಂಡ್ಸ. ಭಾಳ ಟೇಸ್ಟ್ ಆಗ್ತೈತೆ ರೀ.
ಇದನ್ನೊಂದು ತರಿಸ್ಲಿಲ್ಲ ನಾನು ಸುಮ್ಮನೆ.
ಹಾಂ, ಈಕೆಲ್ಲ ಉಮ್ಮಕ್ಕೆ ಇಟ್ಟಾಳ
अम्मी मैं भी बनले चलता.
ಹಾಂ ಹಾಂ ಇಟ್ಟ.
ಉಮ್ಮಕ್ಕೆ ಇಟ್ಟಾಳ ದಾರದಲ್ಲಿ ದಾರದಲ್ಲಿ ಇಟ್ಟಾಳ ಆಕಿ. ಹ್ಞೂ ಹಾಂ ಹ್ಞೂ ಅಲ್ಲಿ ಕಂಡು ಹೋದನ್ರಿ.
ಇದು ಐದನೇದನೆ.
ಹಾಂ, ಐದೈದು ರೀ, ಐದೈದು ಆತಲ್ರಿ ಅದು.
ಕಾಯಿ ಹಿಡ್ಕೋಬಾರ ನಮ್ಗ.
ಅಮ್ಮ, ಇವತ್ತೇನು ವರಮಹಾಲಕ್ಷ್ಮಿ ಹಬ್ಬ ಏನ್ರಿ?
ಹಾಕೊಂಡು ತಿರುಗಿರು. ಹ್ಞೂ, ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡೋದು, ನಾವು ಹಿಂಗಾಗಿ ಆಚರಿಸ್ತೀವಿ ಹಬ್ಬನ.
ಹೌದನಮ್ಮ?
ಹ್ಞೂ,
ಭಾಳ ಚಂದ ಮಾಡ್ಯಾರ ನೋಡ್ರಿ ಅಲಂಕಾರ ಎಲ್ಲ, ಭಾಳ ಸೂಪರ್ ಆಗೈತ್ರಿ.
ಚಂದ ಆಗೈತೆ.
ಹಾಂ, ಭಾಳ ಚಂದ ಆಗೈತ್ರಿ.
ಹ್ಞೂ,
ನಿಮ್ಮ ಮನೆಗೆ ಬಂದು ಎಲ್ಲ ಹಬ್ಬ ನೋಡ್ದಂಗೆ ಆತ್ ತಗೋರಿ ನಾವು.
ಆಗ್ಲಿವ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆ ನಾಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ ಸಜ್ಜ ಸಾಧುರ ಪೂಜೆದ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಲ್ಲಿ ಬಿಡಬೇಡ.
ಅತ್ತಿತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಸುಮಂಗಲಿ ನಿತ್ಯವ ತೋರುತ ಸತ್ಯ ಸಾಧುರ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪವ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆದ ವೇಳೆಗೆ ಅಕ್ಕರೆ ಉಳ್ಳ ಅರಗಿಣಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸರಿ, ಒಳಗೆ ಕದ ಪೂಜೆ ಅನ್ಕಲ್ತ ಹಿಡ್ಕೋಬಿ ಅದನ್ನ. ಒಳಗೆ ಕದ ಪೂಜೆ ಆಗೋ ಮಟ್ಟ
ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯಳು ತಿರವುತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರವುತ ಬಾರೆ.
ಹಿಡ್ಕೋ.
ವೆಂಕಟರಮಣನ ಬಿಂಕದರ ಕೊಂಡು ಲಕ್ಷ್ಮಿಗೆ ಬೆಳಗೋಣ, ಕರ್ಪೂರದಾರುತಿ ಕರದೊಳ ಪಿಡಿಕೊಂಡು ಲಕ್ಷ್ಮಿಗೆ ಬೆಳಗುನು ಬಾರಮ್ಮ. ಗರಿ ಬಿಚ್ಚಿದ ಕ್ಯಾದಿಗೆ ಸುರಿದ ಮಲ್ಲಿಗೆ ಹೂವ ಸುತ್ತಾಡಿ ಕೊಯ್ಯೋಣ, ಸುತ್ತಾಡಿ ಕೊಯ್ಯೋಣ, ಲಕ್ಷ್ಮಿಯ ಪಾದಕ್ಕೆ ಮುಡಿಸೋಣ. ಕರ್ಪೂರದಾರುತಿ ಕರದೊಳ ಪಿಡಿಕೊಂಡು ಲಕ್ಷ್ಮಿಗೆ ಬೆಳಗೋಣ. ದುಂಡ ಮಲ್ಲಿಗೆ ಕೆಂಪದಾಸಳ ಚೆಂಡಾಡಿ ಕೊಯ್ಯೋಣ, ಚೆಂಡಾಡಿ ಕೊಯ್ಯೋಣ, ವರಮಹಾಲಕ್ಷ್ಮಿ ಪಾದಕ್ಕೆ ಮುಡಿಸೋಣ.
ಕರ್ಪೂರದಾರುತಿ ಕರದೊಳ ಪಿಡಿಕೊಂಡು ಲಕ್ಷ್ಮಿಗೆ ಬೆಳಗು.
ಸುಮ್ಮನೆ ಏನಿದೆ?
ಹಾಂ ರೀ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ರಿ, ಅದಕ್ಕೆ ಅಮ್ಮಾರ ಪೂಜೆ ಕರೆದಿದ್ರಿ.
ಹ್ಞೂ ಹ್ಞೂ ಹ್ಞೂ
ಹೋದ್ವಿ ನಾನು ತಮ್ಮನ್ನ, ಉಡಿ ತುಂಬಿದ್ರಿ, ಆಮೇಲೆ ಕಂಕಣ ಕಟ್ಟಿದ್ರ, ಊಟ ಕೊಟ್ರು.
ಹ್ಞೂ
ಊಟ ಮಾಡಿ ತಮ್ಮನ್ನ ಒಲೆ ಅಂದ್ರಿಪ್ಪ, ಅದಕ್ಕೆ ತೊಗೊಂಬಂದ.
ಮತ್ತು ಮನೆಗೆ ತೊಗೊಂಬಂದಿರ ಊಟ ಮಾಡಿ?
ಹ್ಞೂ, ಅಮ್ಮ ತೊಗೊಂಡು ಹೋಗುವ ಅಂತಂದ್ರು.
ಇವೇನು ಬಜ್ಜಿ, ಕಡುಬು, ಚಪಾತಿ, ಮಟ್ಕಿ ಕಾಳು ಪಲ್ಯ, ಉತ್ತರ ಕರ್ನಾಟಕ ಸ್ಪೆಷಲ್ ಬದ್ನಿಕಾಯಿ, ಶಾಂಡ್ಗಿ.
ಬದ್ನಿಕಾಯಿ ಪಲ್ಯ, ಶಾಂಡ್ಗಿ, ಹೆಸ್ರು ಕಾಳು ಪಲ್ಯ, ಅನ್ನ ಕಟ್ನ ಎಲ್ಲ ಐತ್ರಿ, ಉಂಡಿವ್ರಿ.
ಹಾಂ. ಹ್ಞೂ ಅಂದ್ರೆ ಈಗ ಮಧ್ಯಾಹ್ನ ಊಟ ಆತ?
ಆತ್ರಿಪ್ಪ. ತಗೋರಿ ನೀವು ಕಡುಬು ಚಲೋ ನೋಡ್ತೀನಿ ರೀ.
ಹಾಂ.
ನೋಡ್ರಿ ಉಡಿ ಒಳಗೆ ಕಡ್ಲೆಕಾಳು ಕಡ್ಲೆಕಾಳು ಅಕ್ಕಿ ಏನೆಲ್ಲ ಇಡ್ತಾರೆ.
ಉಡ್ಡಿ ಒಳಗೆ ಹೌದಲ್ಲ, ಇವೆಲ್ಲ ಇಡ್ತಾರೆ ನೋಡಿ ಅಂತ ಹೇಳಿದ್ರೆ. ಹ್ಞೂ ಹ್ಞೂ ಹ್ಞೂ.
ಬೆಳಗ್ಗೆ ಎಷ್ಟು ಬಿಸಿಲಿತ್ತು ರೀ, ಈಗ ಟೈಮ್ ನಾಲ್ಕು ಗಂಟೆ ಆತ್ರಿ. ಮಳೆ ಬಂದು ಹೋತು ನೋಡ್ರಿ, ಒಂದು ಹುರುಪು ಜಗ್ಗ ಜೋರು ಬಂತ್ರಿ ಮಳೆ. ನಾ ಅರ್ಬಿ ಒಣ ಇಟ್ಟು, ಅರ್ಬಿನ ಒಗೆದು ಬಕೆಟ್ ಒಳಗೆ ಇಟ್ಟಿದ್ದೆ ನಾನು. ಮಳೆ ಹೋದ್ಮೇಲೆ ತೊಗೊಂಬಂದೀಗ ಒಣ ಹಾಕಿ ನೋಡ್ರಿ. ಏನು ಸಂಜೆ ಮುಂದೆ ನಳ ಬರ್ತೈತೆ ಏನೋ ಗೊತ್ತಿಲ್ಲ ರೀ. ಒಟ್ಟು ಅರ್ಬಿ ಅಂತ ಈಗ ಒಗೆದು ಹಾಕಿದ್ದಾರೆ. ಇವತ್ತು ಬೆಂಗಳೂರ್ಲಿಂತ್ರ ನಮಗೊಬ್ರು ಕಮೆಂಟ್ ಮಾಡಿದ್ರಪ್ಪ, ಏನಂತ ಹೇಳಿದ್ರೆ ನಾಳೆ ಶಗುಪ್ತಾ ಅನ್ನೋರ್ದು ಬರ್ತಡೇ ಐತಂತ್ರಿ. Shagufta many more happy returns birthday ರೀ. ನೀವು ಯಾವಾಗಲೂ ನಗ್ನಗ್ತಾ ಖುಷಿಲಿಂತ್ರ ಸಂತೋಷವಾಗಿರಲಿ ಅಂತೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.